ಹಲೋ ಫ್ರೆಂಡ್ಸ್, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಹಿಂದಿನ ವಿಡಿಯೋದಲ್ಲಿ ನಾವು ಶ್ರೀಲಂಕಾದಿಂದ ಪಾಕಿಸ್ತಾನಕ್ಕೆ ಹೋದ ಕಾವನ್ ಆನೆ ಹೇಗೆಲ್ಲ ನೋವನ್ನ ಅನುಭವಿಸ್ತು, ಕೊನೆಗೆ ಪ್ರಪಂಚದಾದ್ಯಂತ ಕಾವನ್ ಆನೆಯ ಸಪೋರ್ಟ್ಗೆ ಪ್ರಾಣಿ ಪ್ರಿಯರು ಯಾವ ರೀತಿ ನಿಂತ್ಕೊಂಡ್ರು ಅನ್ನೋದನ್ನ ನೋಡಿದ್ವಿ. ನೀವಿನ್ನೂ ಆ ಒಂದು ವಿಡಿಯೋವನ್ನ ನೋಡಿಲ್ಲ ಅಂದ್ರೆ ಈ ವಿಡಿಯೋದ ನಂತರ ತಪ್ಪದೆ ಆ ವಿಡಿಯೋವನ್ನ ನೋಡಿ. ಇನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ರಷ್ಯಾದ ಒಂದು ಕುಟುಂಬ ಮೂರು ಸಿಂಹಗಳನ್ನ ಸಾಕಿ ಅವುಗಳಿಂದಲೇ ತಮ್ಮ ಜೀವನವನ್ನ ನರಕ ಮಾಡಿಕೊಳ್ತಾರೆ. ಈ ಕುಟುಂಬದ ಕತೆ ಹೊರ ಜಗತ್ತಿಗೆ ಗೊತ್ತಾಗುತ್ತಿದ್ದಂತೆ ಇಡೀ ಜಗತ್ತು ಒಂದು ಕ್ಷಣ ಶಾಕ್ ಆಗಿ ಬಿಡುತ್ತೆ. ಅಷ್ಟಕ್ಕೂ ಇವರು ಸಿಂಹಗಳನ್ನ ತಮ್ಮ ಮನೆಯಲ್ಲಿ ಸಾಕಿದ್ದಾದ್ರೂ ಯಾಕೆ? ತುಂಬಾ ಪ್ರೀತಿಯಿಂದ ಸಾಕಿದ ಸಿಂಹಗಳಿಂದ ಕೊನೆಗೆ ಇವರಿಗೆ ಸಿಕ್ಕಂತಹ ಪ್ರತಿಫಲವಾದ್ರೂ ಏನು? ಎಲ್ಲವನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ ಸ್ನೇಹಿತರೆ, ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಫ್ರೆಂಡ್ಸ್, ಈ ಕತೆ ಶುರುವಾಗೋದು ಸಾವಿರದ ಒಂಬೈನೂರ ಎಪ್ಪತ್ತರ ಸಮಯದಲ್ಲಿ. ವಿಪರ್ಯಾಸ ಅಂದ್ರೆ ಈ ಕುಟುಂಬದ ಮುಖ್ಯಸ್ಥನ ಹೆಸರು ಕೂಡ ಲಿಯೋ ಆಗಿತ್ತು. ಅಂದ್ರೆ ರಷ್ಯನ್ ಭಾಷೆಯಲ್ಲಿ ಸಿಂಹ ಅಂತ ಅರ್ಥ. ರಷ್ಯಾದ ಅಜರ್ಬೈಜಾನ್ ಎಂಬ ಸಿಟಿಯ ಒಂದು ಅಪಾರ್ಟ್ಮೆಂಟ್ನಲ್ಲಿ ಈ ಲಿಯೋ ಕುಟುಂಬ ವಾಸ ಮಾಡ್ತಾ ಇರುತ್ತೆ. ಇನ್ನು ಲಿಯೋ ಸೋವಿಯತ್ ಯೂನಿಯನ್ನಲ್ಲಿ ಆರ್ಕಿಟೆಕ್ಟ್ ಆಗಿ ಕೆಲಸವನ್ನ ಮಾಡ್ತಾ ಇರ್ತಾನೆ. ಇವರದ್ದು ಚಿಕ್ಕ ಕುಟುಂಬ, ಗಂಡ ಹೆಂಡತಿ ಜೊತೆಗೆ ಇಬ್ರು ಮಕ್ಕಳು ತುಂಬಾನೇ ಸಂತೋಷದಿಂದ ಜೀವನವನ್ನ ಮಾಡ್ತಾ ಇರ್ತಾರೆ. ಒಮ್ಮೆ ಈ ಕುಟುಂಬ ಅಲ್ಲೇ ಹತ್ತಿರವಿದ್ದಂತಹ ಝೂಗೆ ಭೇಟಿ ನೀಡ್ತಾರೆ. ಈ ಒಂದು ಝೂನ ಭೇಟಿ ಇವರ ಕುಟುಂಬದ ಕಥೆಯನ್ನೇ ಬದಲಿಸಿ ಬಿಡುತ್ತೆ. ಝೂನಲ್ಲಿ ಲಿಯೋ ಫ್ಯಾಮಿಲಿ ಅಲ್ಲಿದ್ದ ಪ್ರಾಣಿಗಳನ್ನ ಪಕ್ಷಿಗಳನ್ನ ನೋಡಿ ಖುಷಿ ಪಡ್ತಾ ಇರ್ತಾರೆ. ಹಾಗೆ ಎಲ್ಲ ಪ್ರಾಣಿಗಳನ್ನ ಪಕ್ಷಿಗಳನ್ನ ನೋಡ್ಕೊಂಡು ಮುಂದೆ ಹೋಗ್ತಾ ಇರ್ಬೇಕಾದ್ರೆ ಒಂದು ಬೋನ್ನಲ್ಲಿ ಮರಿ ಸಿಂಹವನ್ನ ನೋಡ್ತಾರೆ. ಅದರ ಬಗ್ಗೆ ಝೂನ ಸಿಬ್ಬಂದಿಗಳ ಬಳಿ ವಿಚಾರಿಸಿದಾಗ ಈ ಸಿಂಹದ ತಾಯಿ ಅನಾರೋಗ್ಯದಿಂದ ಬಳಲುತ್ತಿದೆ, ಜೊತೆಗೆ ಅದು ಬದುಕುವ ಚಾನ್ಸ್ ಬಹಳ ಕಡಿಮೆ ಇದೆ ಅಂತ ಹೇಳ್ತಾರೆ. ಒಬ್ಬಂಟಿಯಾಗಿ ನೋವನ್ನ ಅನುಭವಿಸ್ತಾ ಇದ್ದ ಸಿಂಹದ ಮರಿಯನ್ನ ನೋಡಿ ಲಿಯೋ ಕುಟುಂಬಕ್ಕೆ ತುಂಬಾನೇ ಬೇಜಾರಾಗುತ್ತೆ. ಆಗ ಲಿಯೋನ ಮಗಳು, ಆ ಸಿಂಹದ ಮರಿಯನ್ನ ನಾವು ಸಾಕೋಣ, ನಮ್ಮ ಜೊತೆಗೆ ಕರ್ಕೊಂಡು ಹೋಗೋಣ ಅಂತ ಹಠ ಮಾಡ್ತಾಳೆ. ಮಗಳ ಆಸೆಯಂತೆ ಲಿಯೋ ಝೂನಿಂದ ಸಿಂಹವನ್ನ ಖರೀದಿ ಮಾಡಿ ಅದನ್ನ ಮನೆಗೆ ಕರ್ಕೊಂಡು ಬರ್ತಾರೆ. ನಂತರ ಈ ಮರಿ ಸಿಂಹಕ್ಕೆ ಕಿಂಗ್ ಅಂತ ನಾಮಕರಣ ಮಾಡ್ತಾರೆ. ಈ ಸಿಂಹವನ್ನ ಮನೆಗೆ ಕರ್ಕೊಂಡು ಬಂದ ಸಮಯದಲ್ಲಿ ಬಹಳಾನೇ ಗಾಬರಿಯಿಂದ ಇರುತ್ತೆ. ನಂತರ ಈ ಕುಟುಂಬದವರೇ ಕೈಯಾರೆ ಹಾಲನ್ನ ಕುಡಿಸ್ತಾ ಬೆಳೆಸೋದಕ್ಕೆ ಶುರು ಮಾಡ್ತಾರೆ. ಹಾಗೆ ಈ ಮರಿಸಿಂಹವು ಬೆಳೀತಾ ಹೋಗುತ್ತೆ. ಚಿಕ್ಕಂದಿನಿಂದಲೂ ಮನುಷ್ಯರ ಮಧ್ಯೆ ಬೆಳೆದ ಈ ಸಿಂಹವು ಶಾಂತಿಪ್ರಿಯ ಜೀವಿಯಾಗಿತ್ತು. ಇವರ ಮನೆಗೆ ಬರ್ತಿದ್ದಂತಹ ಅತಿಥಿಗಳ ಜೊತೆಗೂ ಈ ಸಿಂಹವು ಬಹಳ ಪ್ರೀತಿಯಿಂದಾನೇ ವರ್ತಿಸ್ತಾ ಇರುತ್ತೆ. ಅದರಲ್ಲೂ ವಿಶೇಷವಾಗಿ ಲಿಯೋನ ಹೆಚ್ಚು ಪ್ರೀತಿಸ್ತಾ ಇರುತ್ತೆ. ಗಂಡ ಹೆಂಡತಿ ಇಬ್ಬರು ಮಲಗಿದ್ದಾಗ ಈ ಸಿಂಹವು ಅವರ ಮಧ್ಯೆ ಹೋಗಿ ಮಲಗ್ತಾ ಇರುತ್ತೆ. ಕೆಲವೊಮ್ಮೆ ಲಿಯೋನ ಬೆಡ್ನಿಂದ ಕೆಳಗೆ ಬೀಳಿಸಿ ತಮಾಷೆ ಮಾಡ್ತಾ ಇತ್ತು ಅಂತ ಲಿಯೋನ ಪತ್ನಿ ಹೇಳ್ತಾರೆ. ಒಂದು ವರ್ಷದ ನಂತರ ಈ ಮರಿಯು ಪೂರ್ಣ ಬೆಳೆದ ಸಿಂಹವಾಗಿ ಬೆಳೆದು ನಿಂತಿರುತ್ತೆ. ಇದರ ಭಯಾನಕ ರೂಪದ ಹೊರತಾಗಿಯೂ ಈ ಸಿಂಹವು ಒಂದು ಸಾಕು ಬೆಕ್ಕಿನ ರೀತಿ ಜೀವಿಸ್ತಾ ಇರುತ್ತೆ. ನಂತರ ಇದನ್ನ ಝೂಗೆ ನೀಡಬೇಕು ಅಂತ ಕರ್ಕೊಂಡು ಹೋಗ್ತಾರೆ. ಆದ್ರೆ ಕಿಂಗ್ ಇದಕ್ಕೆ ಒಪ್ಪೋದಿಲ್ಲ, ಕುಟುಂಬವನ್ನ ಬಿಟ್ಟು ಹೋಗೋದಕ್ಕೆ ರೆಡಿ ಇರೋದಿಲ್ಲ. ಝೂನ ಅಧಿಕಾರಿಗಳು ಇದನ್ನ ಈಗ ಪಳಗಿಸೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಹೀಗಾಗಿನೇ ಲಿಯೋನ ಫ್ಯಾಮಿಲಿ ಸಿಂಹವನ್ನ ಮತ್ತೆ ವಾಪಸ್ ಮನೆಗೆ ಕರ್ಕೊಂಡ್ ಬರ್ತಾರೆ. ಮನೆಗೆ ಬಂದಂತಹ ಅತಿಥಿಗಳ ಜೊತೆಗೆ ಈ ಸಿಂಹ ಸ್ನೇಹದಿಂದ ನಡ್ಕೊಳ್ತಾ ಇತ್ತು. ಆದ್ರೆ ಇದಕ್ಕೆ ಒಂದು ವಿಚಿತ್ರವಾದ ಹವ್ಯಾಸ ಕೂಡ ಇತ್ತು. ಅದೇನು ಅಂದ್ರೆ ಮನೆಗೆ ಬರ್ತಿದ್ದಂತಹ ಅತಿಥಿಗಳ ಕೈಯನ್ನ ನೆಕ್ತಾ ಇರುತ್ತೆ. ಸಿಂಹಗಳ ನಾಲಿಗೆ ತುಂಬಾನೇ ರಫ್ ಇದ್ದಿದ್ರಿಂದ ಅವರು ಕೂಡ ನೋವನ್ನ ಉರಿಯನ್ನ ಅನುಭವಿಸ್ತಾ ಇದ್ರು. ಆದ್ರೆ ಒಮ್ಮೆ ಗದರಿದ್ರೆ ಸಾಕು, ಅಲ್ಲಿಂದ ಓಡಿ ಹೋಗ್ತಾ ಇತ್ತು ಅಂತ ಲಿಯೋನ ಸಂಬಂಧಿ ಒಬ್ರು ಹೇಳ್ಕೊಂಡಿದ್ದಾರೆ. ಈ ಸಿಂಹ ಇಷ್ಟೆಲ್ಲ ಸಾಧುಜೀವಿ ಆಗಿದ್ರೂ ಕೂಡ ಇದರ ಭಯಾನಕ ರೂಪ, ಇದರ ಗರ್ಜನೆಯಿಂದ ಅಪಾರ್ಟ್ಮೆಂಟ್ನಲ್ಲಿರುವಂತಹ ಬೇರೆ ಫ್ಯಾಮಿಲಿಗಳು ಪ್ರತಿದಿನವೂ ಭಯದಿಂದ ಜೀವನವನ್ನ ಮಾಡುವಂತಹ ಪರಿಸ್ಥಿತಿ ಇರುತ್ತೆ. ಜೊತೆಗೆ ಲಿಯೋಗೂ ಸಾಕಷ್ಟು ದೂರನ್ನ ನೀಡಿರ್ತಾರೆ. ಹೀಗಾಗಿನೇ ಮನೆಯ ಬಾಲ್ಕನಿಗೆ ಸ್ಟೀಲ್ನ ಬೋನೊಂದನ್ನ ರೆಡಿ ಮಾಡಿ ಇನ್ಮೇಲೆ ನೀನು ಇಲ್ಲೇ ಇರ್ಬೇಕು ಅಂತ ಸಿಂಹವನ್ನ ಅಲ್ಲೇ ಬಿಟ್ಟಿರ್ತಾರೆ. ನಂತರ ರಷ್ಯಾದ ಫ್ಯಾಮಿಲಿ ಒಂದು ಸಿಂಹವನ್ನ ಸಾಕಿದೆ, ತನ್ನ ಮನೆಯಲ್ಲಿ ಸಾಕಿದೆ ಅನ್ನೋ ಸುದ್ದಿ ಮಾಧ್ಯಮಗಳಿಗೆ ಗೊತ್ತಾಗುತ್ತೆ. ಇದರ ಜೊತೆಗೆ ಸಿನಿಮಾಗಳಲ್ಲೂ ನಟಿಸುವ ಅವಕಾಶ ಈ ಸಿಂಹಕ್ಕೆ ಸಿಗುತ್ತೆ. ಸಿನಿಮಾಗಳ ಶೂಟಿಂಗ್ನಲ್ಲೂ ಇದು ಭಾಗವಹಿಸ್ತಾ ಇತ್ತು. ಜೊತೆಗೆ ರಷ್ಯಾದ ಟಿವಿ ಶೋಗಳಲ್ಲೂ ಈ ಸಿಂಹ ಕಾಣಿಸಿಕೊಳ್ಳೋದಕ್ಕೆ ಶುರು ಮಾಡುತ್ತೆ. ನೋಡ ನೋಡ್ತಿದ್ದಂತೆ ಕಿಂಗ್ ರಷ್ಯಾದ ತುಂಬೆಲ್ಲ ಫೇಮಸ್ ಆಗ್ತಾನೆ. ಆಗ ಇವರ ಕುಟುಂಬವು ಇವರು ಎಲ್ಲೇ ಹೋದ್ರೂ ಕೂಡ ಸಿಂಹವನ್ನ ಜೊತೆಯಲ್ಲೇ ಕರ್ಕೊಂಡೋಗೋದಕ್ಕೆ ಶುರು ಮಾಡ್ತಾರೆ. ಸಿನಿಮಾಗಳಲ್ಲಿ, ಟಿವಿ ಶೋಗಳಲ್ಲಿ, ಸರ್ಕಸ್ಗಳಲ್ಲಿ ಕಿಂಗ್ ನಟಿಸೋದಕ್ಕೆ ಶುರು ಮಾಡಿದ್ಮೇಲೆ ಇದರಿಂದ ಲಿಯೋನ ಕುಟುಂಬಕ್ಕೂ ಆರ್ಥಿಕವಾಗಿ ಹಣ ಹರಿದು ಬರ್ತಾ ಇರುತ್ತೆ. ಸಿನಿಮಾ ಶೂಟಿಂಗ್ ಸೆಟ್ನಲ್ಲೂ ಕಿಂಗ್ ತುಂಬಾ ಸಾಧುಜೀವಿಯಂತೆ ನಡೆದುಕೊಳ್ತಾ ಇರ್ತಾನೆ. ಹೀಗೆ ಒಮ್ಮೆ ಒಂದು ಸಿನಿಮಾದ ಶೂಟಿಂಗ್ ಆಗಿ ಶಾಲೆಯ ಆವರಣದಲ್ಲಿ ಸೆಟ್ಟನ್ನ ಹಾಕಿರ್ತಾರೆ. ಕಿಂಗ್ ಕೂಡ ತನ್ನ ಕುಟುಂಬದ ಜೊತೆಗೆ ಅಲ್ಲಿಗೆ ಬರ್ಬೇಕಿರುತ್ತೆ. ಶಾಲೆ ಆಗಿದ್ರಿಂದ ಎಚ್ಚರಿಕೆಯನ್ನು ಕೂಡ ಕೊಟ್ಟಿರ್ತಾರೆ. ಸಿಂಹ ಇರೋದ್ರಿಂದ ಯಾರು ಅನಾಗತ್ಯವಾಗಿ ಇಲ್ಲಿ ಓಡಾಡ್ಬೇಡಿ ಅಂತ ಸಿನಿಮಾ ಟೀಮ್ ಹೇಳಿರುತ್ತೆ. ಈ ಸಿಂಹವು ಒಂದು ಸಾಧು ಜೀವಿ ಅಂತ ಗೊತ್ತಿದ್ರೂ ಕೂಡ ಅವರ ಸೇಫ್ಟಿಗಾಗಿ ಎಚ್ಚರಿಕೆ ಕೊಡೋದು ಅವರ ಕರ್ತವ್ಯವಾಗಿತ್ತು. ಕೊನೆಗೂ ಸಿಂಹ ಸೆಟ್ಗೆ ಬರುತ್ತೆ, ಶೂಟಿಂಗ್ನಲ್ಲಿ ಭಾಗವಹಿಸುತ್ತೆ. ನಂತರ ಮಧ್ಯಾಹ್ನದ ಸಮಯದಲ್ಲಿ ಸಿಂಹ ಇನ್ನು ಶೂಟಿಂಗ್ ಸೆಟ್ನ ಒಳಗೆ ಇರುತ್ತೆ. ವರದಿಯ ಪ್ರಕಾರ ಸಾಶಾ ಎಂಬಾಕೆ ಈ ಸಿಂಹವನ್ನ ಸೆಟ್ನಲ್ಲಿ ನೋಡ್ಕೋಬೇಕಿರುತ್ತೆ. ಆದ್ರೆ ಈಕೆ ಸಿಂಹವನ್ನ ಒಂಟಿಯಾಗಿ ಬಿಟ್ಟು ಹೊರಗೆ ಹೋಗಿರ್ತಾಳೆ. ಇದೇ ಸಮಯಕ್ಕೆ ಒಬ್ಬ ಶಾಲಾ ಬಾಲಕ ತನ್ನ ಸ್ನೇಹಿತೆಯ ಜೊತೆಗೆ ಸಿಂಹದ ಬಳಿಗೆ ಹೋಗ್ತಾರೆ. ಹೊಸಬರನ್ನ ನೋಡಿದಾಗ ಅವರ ಕೈ ನೆಕ್ಕುವ ಅಭ್ಯಾಸವಿದ್ದ ಕಿಂಗ್ ಆ ಬಾಲಕನ ಕೈಯನ್ನ ನೆಕ್ಕೋದಕ್ಕೆ ಶುರು ಮಾಡುತ್ತೆ.
ಜೊತೆಗೆ ಆ ಮಕ್ಕಳ ಜೊತೆಗೆ ತಮಾಷೆಯನ್ನ ಮಾಡೋದಕ್ಕೆ ಶುರು ಮಾಡುತ್ತೆ. ಆ ಸಿಂಹದ ತಮಾಷೆಯನ್ನ ನೋಡಿ ಗಾಬರಿಯಾದ ಮಕ್ಕಳು ಜೋರಾಗಿ ಕಿರಿಚೋದಕ್ಕೆ ಶುರು ಮಾಡ್ತಾರೆ. ಆಗ ಹೊರಗಡೆಯಿಂದ ಪೊಲೀಸರು ಸೆಟ್ನ ಒಳಗೆ ಬರ್ತಾರೆ. ಸಿಂಹ ಮಕ್ಕಳ ಮೇಲೆ ದಾಳಿ ಮಾಡ್ತಾ ಇದೆ ಅಂತ ಭಾವಿಸಿ ಸಿಂಹದ ಮೇಲೆ ಪೊಲೀಸರು ಗುಂಡನ್ನ ಹಾರಿಸ್ತಾರೆ. ನೋಡ ನೋಡ್ತಿದ್ದಂತೆ ಕಿಂಗ್ ಪ್ರಾಣವನ್ನ ಕಳೆದುಕೊಳ್ತಾನೆ. ಪ್ರಾಣವನ್ನ ಕಳೆದುಕೊಂಡ ಕಿಂಗ್ನ ಮುಂದೆ ಲಿಯೋ ಕುಟುಂಬ ಕಣ್ಣೀರು ಹಾಕುತ್ತೆ. ನಂತರ ಸತ್ಯ ತಿಳಿದ ಪೊಲೀಸರು ಕುಟುಂಬದ ಬಳಿ ಕ್ಷಮೆಯನ್ನ ಕೇಳ್ತಾರೆ. ಈ ವಿಚಾರ ರಷ್ಯಾದ ತುಂಬೆಲ್ಲ ತುಂಬಾ ದೊಡ್ಡ ಸುದ್ದಿ ಆಗುತ್ತೆ. ಅನ್ಯಾಯವಾಗಿ ಒಂದು ಪ್ರಾಣಿಯನ್ನ ಸಾಯಿಸಿದ್ರು ಅಂತ ಅಲ್ಲಿನ ಜನ ಮಾತನಾಡೋದಕ್ಕೆ ಶುರು ಮಾಡ್ತಾರೆ. ಮತ್ತೊಂದ್ ಕಡೆ ಲಿಯೋನ ಮಕ್ಕಳು ಪ್ರತಿದಿನವೂ ಕಣ್ಣೀರು ಹಾಕ್ತಾ ಇರ್ತಾರೆ. ನಂತರದ ದಿನಗಳಲ್ಲಿ ಕಿಂಗ್ ವಾಪಸ್ ಬರಲ್ಲ ಅಂತ ಗೊತ್ತಾದಾಗ ಕಿಂಗ್ನ ರೀತಿಯಲ್ಲೇ ಮತ್ತೊಂದು ಸಿಂಹವನ್ನ ತಂದು ಸಾಕೋಣ ಅಂತ ಲಿಯೋನ ಮಕ್ಕಳು ಹಠ ಮಾಡೋದಕ್ಕೆ ಶುರು ಮಾಡ್ತಾರೆ. ಕೊನೆಗೆ ಮಕ್ಕಳ ಒತ್ತಾಯದ ಮೇರೆಗೆ ಮತ್ತೊಂದು ಸಿಂಹವನ್ನ ಕರ್ಕೊಂಡ್ ಬರ್ತಾರೆ. ಇದಕ್ಕೆ ಕಿಂಗ್ ಟೂ ಅಂತ ಹೆಸರನ್ನ ಇಡ್ತಾರೆ. ಈ ಸಿಂಹವು ಆಫ್ರಿಕನ್ ಸಿಂಹವಾಗಿತ್ತು. ಜೊತೆಗೆ ಈ ಸಿಂಹ ಅದಾಗ್ಲೇ ಬೆಳೆದು ನಿಂತಿತ್ತು. ಮೊದಲ ಸಿಂಹವನ್ನ ಇವರು ಮರಿಯಿದ್ದಾಗಿನಿಂದ ಸಾಕಿದ್ರು. ಹೀಗಾಗಿ ಅದು ಸಾಧು ಸ್ವಭಾವದ ಜೀವಿಯಾಗಿತ್ತು. ಮನುಷ್ಯರ ಜೊತೆಗೂ ಅದು ಪ್ರೀತಿಯಿಂದ ಇರ್ತಾ ಇತ್ತು. ಆದ್ರೆ ಎರಡನೇ ಸಿಂಹದ ವರ್ತನೆ ಬೇರೆ ಆಗಿತ್ತು. ಆದ್ರೂ ಕೂಡ ಲಿಯೋನ ಫ್ಯಾಮಿಲಿ ಕಿಂಗ್ನ ರೀತಿಯಲ್ಲೇ ಇದನ್ನು ಕೂಡ ನೋಡಿಕೊಳ್ತಾ ಇರ್ತಾರೆ. ನಂತರದ ದಿನಗಳಲ್ಲಿ ಬರ್ತಾ ಬರ್ತಾ ಈ ಸಿಂಹವು ಕೂಡ ಇವರ ಫ್ಯಾಮಿಲಿಯ ಜೊತೆಗೆ ಹೊಂದ್ಕೊಳ್ತಾ ಹೋಗುತ್ತೆ. ಆದ್ರೆ ಈ ಸಿಂಹ ಹೆಚ್ಚಾಗಿ ಹೊಸಬರ ಜೊತೆ ಸೇರ್ತಾ ಇರೋದಿಲ್ಲ. ಇದರ ಜೊತೆಗೆ ಹೊಸ ಮುಖಗಳನ್ನ ನೋಡಿದಾಗ ಕೋಪವನ್ನ ಮಾಡ್ಕೊಳ್ತಾ ಇರುತ್ತೆ. ನಂತರ ಈ ಸಿಂಹವು ಸಿನಿಮಾಗಳಲ್ಲಿ ನಟಿಸೋದಕ್ಕೆ ಶುರು ಮಾಡುತ್ತೆ. ಇಲ್ಲಿವರೆಗೂ ಎಲ್ಲವೂ ಸರಿಯಾಗೇ ಇರುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಈ ಕುಟುಂಬದ ಮುಖ್ಯಸ್ಥ ಲಿಯೋ ಸಾವನ್ನಪ್ತಾನೆ. ಈ ಸಮಯದಲ್ಲಿ ಇವರು ಮತ್ತೊಂದು ಮೌಂಟೇನ್ ಲಯನ್ ಸಾಕೋದಕ್ಕೆ ಶುರು ಮಾಡ್ತಾರೆ. ಈಗ ಲಿಯೋ ಕುಟುಂಬದಲ್ಲಿ ಇಬ್ಬರು ಮಕ್ಕಳ ಜೊತೆಗೆ ಎರಡು ಸಿಂಹಗಳು ಕೂಡ ಸೇರಿದ್ವು. ಸಾವಿರದ ಒಂಬೈನೂರ ಎಂಬತ್ತರ ಇಸವಿಯಲ್ಲಿ ಈ ಕುಟುಂಬ ಒಂದು ಭಯಾನಕ ಘಟನೆಗೆ ಸಾಕ್ಷಿಯಾಗುತ್ತೆ. ಅಂದು ಮನೆಯ ಮುಖ್ಯಸ್ಥೆ ಕೆಲಸಕ್ಕೆ ಅಂತ ಹೊರಗೆ ಹೋಗಿ ಮನೆಗೆ ಬಂದಾಗ ಅಲ್ಲಿ ಏನೋ ಸುಟ್ಟ ವಾಸನೆ ಆಕೆಯ ಗಮನಕ್ಕೆ ಬರುತ್ತೆ. ಅದೇನು ಅಂತ ನೋಡೋದಕ್ಕೆ ಹೋದಾಗ ಮೌಂಟೇನ್ ಲಯನ್ ಸೋಫಾದ ಮೇಲಿರುತ್ತೆ. ಮತ್ತೊಂದು ಸಿಂಹ ಮನೆಯ ಬಾಲ್ಕನಿಯಲ್ಲಿ ಕೋಪದಿಂದ ಗರ್ಜಿಸ್ತಾ ನಿಂತಿರುತ್ತೆ. ಆ ಜಾಗದಲ್ಲಿ ಹೊಗೆಯೂ ತುಂಬಿರುತ್ತೆ. ಏನು ಅಂತ ನೋಡಿದ್ರೆ ಕೆಳಗಡೆ ನಿಂತ್ಕೊಂಡು ಒಬ್ಬ ವ್ಯಕ್ತಿ ಕಸದ ವಸ್ತುಗಳನ್ನ ಸುಡುತ್ತಾ ಅದನ್ನ ಸಿಂಹದ ಮೇಲೆ ಎಸೆಯುತ್ತಾ ಅದನ್ನ ಕೆರಳಿಸ್ತಾ ಇರ್ತಾನೆ. ಹೀಗಾಗಿನೇ ಆ ಸಿಂಹ ಕೋಪದಿಂದ ಗರ್ಜಿಸ್ತಾ ಇರುತ್ತೆ. ಇದನ್ನ ನೋಡಿದ ಲಿಯೋನ ಪತ್ನಿ ಆ ವ್ಯಕ್ತಿಗೆ ಬೈದು ಅಲ್ಲಿಂದ ಕಳುಹಿಸ್ತಾಳೆ. ಇದನ್ನೆಲ್ಲ ನೋಡಿದ ಆ ಸಿಂಹ ಸ್ವಲ್ಪ ವಿಚಲಿತವಾಗಿರುತ್ತೆ. ಅಂದು ಸಂಜೆ ಲಿಯೋನ ಪತ್ನಿ ಮಗನಿಗೆ ಊಟವನ್ನ ಕೊಟ್ಟು ಸಿಂಹಕ್ಕೆ ಮಾಂಸವನ್ನ ಕತ್ತರಿಸುವಾಗ ಸಡನ್ನಾಗಿ ಕೋಪಗೊಂಡ ಸಿಂಹ ಆಕೆಯ ಮೇಲೆ ಬೀಳುತ್ತೆ. ಆಗ ಆಕೆ ಅದನ್ನ ತಳ್ಳಿ ದೂರ ಹೋಗ್ತಾಳೆ. ಇದನ್ನ ನೋಡಿ ಮಗ ಸಿಂಹವನ್ನ ಹಿಡಿಯೋದಕ್ಕೆ ಹೋಗ್ತಾನೆ. ಮೊದಲೇ ಕೋಪದಲ್ಲಿದ್ದ ಸಿಂಹವು ಆ ಹುಡುಗನನ್ನ ಕೊಂದೇ ಬಿಡುತ್ತೆ. ಇದನ್ನೆಲ್ಲ ನೋಡಿ ಕಿರುಚಿದ ಆಕೆ ಸಹಾಯಕ್ಕೆಂದು ಮನೆಯಿಂದ ಹೊರಗಡೆ ಓಡಿ ಹೋಗ್ತಾಳೆ. ನಂತರ ಸ್ವಲ್ಪ ಸಮಯದ ಬಳಿಕ ಒಳಗೆ ಬಂದಾಗ ಮಗನ ಶವದ ಜೊತೆಗೆ ಸಿಂಹವು ಸತ್ತು ಬಿದ್ದಿರುತ್ತೆ. ಪಕ್ಕದ ಮನೆಯಿಂದ ಪೊಲೀಸರು ಗುಂಡು ಹಾರಿಸಿ ಸಿಂಹವನ್ನ ಕೊಂದಿರ್ತಾರೆ. ಈ ಕುಟುಂಬವು ಮೊದಲ ಸಿಂಹವನ್ನ ತರುವಾಗ ಪ್ರಾಣಿ ಪ್ರೀತಿಯ ಜೊತೆಗೆ ಆ ಸಿಂಹವು ಕೂಡ ತುಂಬಾನೇ ಒಂಟಿತನದ ನೋವನ್ನ ಅನುಭವಿಸ್ತಾ ಇತ್ತು. ಜೊತೆಗೆ ಅದಿನ್ನೂ ಮರಿಯಾಗಿತ್ತು. ಆದ್ರೆ ಎರಡನೇ ಸಿಂಹವನ್ನ ತರುವ ಅವಶ್ಯಕತೆಯೂ ಈ ಕುಟುಂಬಕ್ಕೆ ಇರಲಿಲ್ಲ. ಈ ಕುಟುಂಬದ ಈ ಒಂದು ನಿರ್ಧಾರದಿಂದಲೇ ಇಷ್ಟೆಲ್ಲ ಆಯ್ತು ಅಂತಾನೆ ಹೇಳ್ಬೋದು. ಇನ್ನು ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೇ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks for watching.